Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿದ್ಯಾರ್ಥಿಗಳಲ್ಲಿ ಸೃಜನಾತ್ಮಕತೆ, ಸಹಕಾರ ಮತ್ತು ಹೊಸತನ ಸಂಭ್ರಮವನ್ನು ಕಲ್ಪಿಸುವ ಸಲುವಾಗಿ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂಥ ನಾರಾಯಣ ಗ್ರೂಪ್ ಆಫ್ ಸ್ಕೂಲ್ನಿಂದ ಕ್ಲಬ್ ಕಲಿಮಿನ್ವೇಷನ್ 2025 ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಪಾಲ್ಗೊಂಡರು. ಇನ್ನು D2 ಡ್ಯಾಜಲ್ ಎಂಬ ವಿಷಯಾಧಾರಿತ ಎಡ್ಜ್ ಎಂಬ ರೂಪುರೇಷೆಯಡಿ ವಿಶೇಷವಾಗಿ 6ರಿಂದ 9ನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಾರಾಯಣ ಸಂಸ್ಥೆಯ ನಿರ್ದೇಶಕರಾದ ಸಿಂಧೂರ ನಾರಾಯಣರವರು, ಈ ಒಂದು ಯೋಜನೆಯ ಉದ್ದೇಶ ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ಸೃಜನಶೀಲತೆ ಮತ್ತು ಜ್ಞಾನವನ್ನು ಬೆಳೆಸುವುದು ಮತ್ತು ಎಡ್ಜ್ ಮಾರ್ಗದರ್ಶನದ ಮೂಲಕ ವಿದ್ಯಾರ್ಥಿಗಳು ಕಲ್ಪನೆಗಳನ್ನು ಅನ್ವೇಷಿಸಿ, ವಿನ್ಯಾಸಗೊಳಿಸಿ, ಸಹಕಾರದ ಮೂಲಕ, ಹೊಸತನದ ಮೂಲಕ ನಾವೀನ್ಯತೆಯನ್ನು ಹೊಂದುತ್ತಾರೆ ಅಂತ ಹೇಳಿದ್ದಾರೆ.
As you're all aware, Narayana Education Institution is one of the largest K-12 schools chain in the country. We are located in 23 states across the country, and we host around 650,000 students under one umbrella, that is the Narayana Group. And we are very well known for JEE and NEET prep, along with our integrated programs, which is eTechno, Olympiad, and CO program at the K-10 level. But as you all are very aware, of late we are hearing more than engineering and medical related jobs. We are also hearing about AI related jobs. We are listening about, we are hearing to aeronautical related jobs. We are hearing about people with communication skills far exceeding those who have just the knowledge alone.
Sir, ನಮ್ಮ ನಾರಾಯಣ ಸ್ಕೂಲ್ಸಲ್ಲಿ IIT curriculum or NEET curriculum last 46 ಇಯರ್ಸಿಂದ ನಾವು ಚೆನ್ನಾಗಿ ಮಾಡ್ತಾ ಇದ್ವಿ. ನಮ್ಮ ಬ್ರ್ಯಾಂಡೇ ಅದು. ಬಟ್ 21st century skills ಮಕ್ಕಳಿಗೆ ಮೀಟ್ ಮಾಡೋಣ ಅಂತ ನಾವು ಅಂದ್ಕೊಂಡು ಈ ಕ್ಲಬ್ಸ್ ಪ್ರೋಗ್ರಾಮ್ನ ಶುರು ಮಾಡೋಣ ಅಂತ ಮ್ಯಾನೇಜ್ಮೆಂಟ್ ಅವ್ರು ಅಂದ್ಕೊಂಡಿದ್ದಾರೆ. ಅವ್ರು ಅಂದ್ಕೊಂಡ ತಕ್ಷಣ 21st century skills ಏನಿರುತ್ತೆ ಅಂತ ಒಂದು ಫಿಗರ್ ಔಟ್ ಮಾಡಿದ್ದೀವಿ. ಸ್ಟೆಮ್, ಫಸ್ಟ್ ಸ್ಟೆಮ್ ಆಗುತ್ತೆ. ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸಲ್ಲಿ ನಮ್ಮ ಸ್ಟೂಡೆಂಟ್ಸ್ನ ಪುಷ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೀವಿ. ನೆಕ್ಸ್ಟ್ ಡಿಜಿಟಲ್ ಕಾಂಟೆಂಟ್ ಕ್ರಿಯೇಟಿವಿಟಿ. ನೀವೆಲ್ಲರೂ ಡಿಜಿಟಲ್ ಮೀಡಿಯಾ ಅವರೇ. ಸೊ ಡಿಜಿಟಲ್ ಕಾಂಟೆಂಟ್ ಕ್ರಿಯೇಟಿವಿಟಿ ಹೇಗೆ ಮೂವ್ ಆಗ್ತಾ ಇದೆ, ಫ್ಯೂಚರ್ ಏನು ಹೇಗಿರುತ್ತೆ ಅಂತ ನಾವು ನೋಡಿಕೊಂಡು ಪಿಕ್ಸೆಲ್ ಪ್ಯಾಲೆಟ್ ಕ್ಲಬ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದಾದಮೇಲೆ ಐಡಿಯಾ ವರ್ಲ್ಡ್, ಫಿನಾನ್ಷಿಯಲ್ ಲಿಟ್ರಸಿ ಒಂದು.